ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ ಮ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಸಾಕಷ್ಟು ವೀಕ್ಷಕರು ಬಹಳ ದಿನಗಳಿಂದ ನನಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದೇನು ಅಂತಂದ್ರೆ, ಸರ್, ರಾಯರು ನಮ್ಮ ಜೊತೆ ಇದ್ದಾರೆ ಅನ್ನುವಂತಹ ಅನುಭವ ಹೇಗೆ ಆಗುತ್ತೆ? ನೀವು ಮೂವತ್ತೈದು ವರ್ಷಗಳಿಂದ ರಾಯರ ಸೇವೆಯನ್ನ ಮಾಡ್ತಾ ಇದ್ದೀರಲ್ಲ, ನಿಮಗೆ ರಾಯರು ನಿಮ್ಮ ಜೊತೆ ಇರುವಂತಹ ಅನುಭವಗಳ ಘಟನೆಗಳನ್ನ ತುಂಬಾ ಹೇಳಿದ್ದೀರಾ. ಆದರೆ ಇತ್ತೀಚೆಗೆ ನಡೆದ ಯಾವುದಾದ್ರೂ ಒಂದು ಘಟನೆಯನ್ನ ನೀವು ನಮಗೆ ಹೇಳ್ಬೋದಾ ಅಂತ ಸಾಕಷ್ಟು MANTRALAYA Yativara ಯೂಟ್ಯೂಬ್ ಚಾನಲ್ನ ವೀಕ್ಷಕರು ನನಗೆ ಕೇಳ್ತಾ ಇದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ನನ್ನ ಜೊತೆ ಯಾವಾಗಲೂ ಇರ್ತಾರೆ ಅನ್ನೋದಕ್ಕೆ ಕಳೆದ ವರ್ಷ ನಡೆದಂತಹ ಒಂದು ಘಟನೆಯನ್ನ ನಿಮಗೆಲ್ಲ ಹೇಳ್ತೀನಿ. ನೋಡಿ, ನಾನು ಸಾಮಾನ್ಯವಾಗಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆಗೆ ಮಂತ್ರಾಲಯಕ್ಕೆ ಹೋಗ್ತೀನಲ್ಲ, ಆಗ ಎಂಟರಿಂದ ಹತ್ತು ದಿವಸ ಮಂತ್ರಾಲಯದಲ್ಲಿ ಇರ್ತೀನಿ. ಅಂದರೆ ರಾಯರ ಆರಾಧನೆಗೆ ನಾಲ್ಕು ದಿವಸ ಮೊದಲು, ಮತ್ತು ರಾಯರ ಆರಾಧನೆಯ ನಂತರ ನಾಲ್ಕು ದಿನಗಳು ಆಚೆಗೆ, ಒಟ್ಟು ಒಂದು ಎಂಟು ದಿವಸ ಮಂತ್ರಾಲಯದಲ್ಲಿ ಇರ್ತೀನಿ. ಈ ಎಂಟು ದಿನ ನಾನು ಉಳಿಯೋದಕ್ಕೆ ಮೂವತ್ತ ಮೂವತ್ತೈದು ವರ್ಷಗಳಿಂದನೂ ಕೂಡ ಅಲ್ಲಿ ಉಳಿಯೋದಕ್ಕೆ ಏನು ಬೇಕೋ ಅದನ್ನು ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತೀನಿ. ಜೊತೆಗೆ ಪ್ರತಿ ವರ್ಷ ಕೂಡ ಎರಡು ತಿಂಗಳು ಮೊದಲೇ ರೂಮ್ನ ನಾನು ಬುಕ್ ಮಾಡಿಕೊಂಡು ಇರ್ತೀನಿ. ಯಾಕೆ ಅಂದರೆ ಆರಾಧನೆಯ ಸಮಯದಲ್ಲಿ ಮಂತ್ರಾಲಯಕ್ಕೆ ಮಂತ್ರಾಲಯದಲ್ಲಿ ಮಠದ ರೂಮ್ಗಳು ಏನಿದೆ ಅದೆಲ್ಲವೂ ಕೂಡ ಡೋನರ್ಸ್ ರೂಮ್ಗಳಾಗಿರೋದ್ರಿಂದ ಅಲ್ಲಿ ಡೋನರ್ಸ್ಗಳು ಬಂದು, ಅಂದರೆ ಯಾರು ಮಂತ್ರಾಲಯದ ಮಠಕ್ಕೆ ರೂಮ್ಗಳನ್ನು ದಾನ ಮಾಡಿರ್ತಾರಲ್ಲ, ಆ ದಾನ ಮಾಡಿದವರು ರಾಯರ ಆರಾಧನೆಗೆ ಬಂದು ಅಲ್ಲಿ ಉಳಿತಾರೆ. ಹಾಗಾಗಿ ಯಾರಿಗೂ ಕೂಡ ಮಠದ ರೂಮ್ಗಳು ಸಿಗೋದಿಲ್ಲ. ಇನ್ನು ಪ್ರೈವೇಟ್ ರೂಮ್ಗಳು ಇದ್ದೇ ಇರುತ್ತೆ, ಅದರಲ್ಲಿ ನಾವು ಬೇಕು ಅಂದರೆ ನಾವಲ್ಲಿ ಉಳಿಬೋದು ಅಥವಾ ರಾಯರ ದರ್ಶನ ಮಾಡಿಬಿಟ್ಟು ನಾವು ವಾಪಸ್ ಬರ್ಬೋದು. ಆದರೆ ನಾನು ಎಂಟು ದಿನಗಳ ಕಾಲ ಮಂತ್ರಾಲಯದಲ್ಲಿ ಉಳಿಯೋದ್ರಿಂದ ನಾನು ಪ್ರತಿ ವರ್ಷ ಮೊದಲೇ ನಾನು ರೂಮ್ನ ಬುಕ್ ಮಾಡ್ಕೊಳ್ತೀನಿ. ಕಳೆದ ವರ್ಷ ಏನಾಯಿತು ಅಂತಂದರೆ ರೂಮ್ ಬುಕ್ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ದಿವಸ ಲೇಟ್ ಆಗಿಬಿಡ್ತು. ನನ್ನ ಏನೋ ಕೆಲಸದ ಒತ್ತಡ ಮತ್ತು ಮರವೋ ಏನೋ ಗೊತ್ತಾಗಲಿಲ್ಲ, ಒಂದು ಎರಡು ದಿವಸ ಮುಂದಕ್ಕೆ ಹೋಗ್ಬಿಡ್ತು ಬುಕ್ ಮಾಡ್ಕೊಳ್ಳೋದು, ನನಗೆ ರೂಮ್ ಸಿಕ್ಕಲಿಲ್ಲ. ರಾಯರ ಆರಾಧನೆಗೆ ಹೋಗಬೇಕು ಅಂದರೆ ನಾನು ಮಠದ ರೂಮ್ ಬೇಕೇ ಬೇಕು, ಉಳಿಯೋದಕ್ಕೆ ಬೇರೆ ಜಾಗನೇ ಇಲ್ಲ, ರೂಮ್ ನನಗೆ ಸಿಕ್ಕಲಿಲ್ಲ. ಆಮೇಲೆ ನಾನು ಬಹಳ ಪ್ರಯತ್ನ ಮಾಡಿದೆ, ನಾನು ಪರಿಚಯದವ್ರಿಗೆಲ್ಲ ಫೋನ್ ಮಾಡಿದೆ, ನನಗೆ ರೂಮ್ ಬೇಕು, ಈ ಥರ ಏನು ಮಾಡ್ಬೋದು ಅಂತ. ಇಲ್ಲ ಸರ್, ಎಲ್ಲ ಬುಕ್ ಆಗಿ ಹೋಗ್ಬಿಟ್ಟಿದೆ, ನೀವು ಯಾಕೆ ಪ್ರತಿ ವರ್ಷವೂ ಅಷ್ಟು ವರ್ಷಗಳಿಂದ ರೂಮ್ ಬುಕ್ ಮಾಡ್ಕೊಂಡು ಬರ್ತಾ ಇದ್ರಿ, ಯಾಕೆ ನೀವು ಈ ಥರ ಮಾಡ್ಕೊಂಡ್ರಿ ಅಂತ ಕೇಳಿದ್ರು. ನಾನು ಹೇಳಿದೆ, ನೋಡಿ ಈ ಥರ ಆಯಿತು, ಕೆಲಸದ ಒತ್ತಡ, ಬೇರೆ ಬೇರೆ ಕೆಲಸಗಳಿರುತ್ತಲ್ವ, ಓಡಾಟ, ಹಾಗಾಗಿ ಎಲ್ಲೋ ಮರ್ತುಬಿಟ್ಟೆ, ಎರಡು ದಿನ ಮಿಸ್ ಆಗೋಯ್ತು ನನಗೆ ಅಂತ ಹೇಳಿದೆ. ಇಲ್ಲ ಸರ್, ಯಾವುದೇ ಕಾರಣಕ್ಕೂ ರೂಮ್ ಅಂತೂ ಇಲ್ಲವೇ ಇಲ್ಲ ಅಂತ ನನ್ನ ಸ್ನೇಹಿತರು ಮಂತ್ರಾಲಯದಲ್ಲಿರುವವರು ನನಗೆ ಹೇಳಿದರು. ಸರಿ, ನಾನೇನು ಮಾಡಿದೆ, ಆರಾಧನೆಗೆ ಮಂತ್ರಾಲಯಕ್ಕೆ ಹೋಗೋದು ಮಿಸ್ ಆಗಲೇಬಾರ್ದು. ಏನೇ ಮಿಸ್ ಮಾಡಿಕೊಂಡ್ರು ರಾಯರ ಆರಾಧನೆಯಲ್ಲಿ ರಾಯರನ್ನ ನೋಡೋದನ್ನ, ರಾಯರ ದರ್ಶನ ಮಾಡೋದನ್ನ, ರಾಯರ ಸೇವೆ ಮಾಡೋದನ್ನ ನಾನು ಯಾವತ್ತೂ ಮಿಸ್ ಮಾಡ್ಕೊಂಡಿಲ್ಲ. ಮಂತ್ರಾಲಯಕ್ಕೆ ನಾನು ಹೋಗಬೇಕು, ಆರಾಧನೆಗೆ ನಾನು ಹೋಗಲೇಬೇಕು. ಏನು ಮಾಡಬೇಕೀಗ, ಉಳಿಯೋದಕ್ಕೆ ರೂಮ್ ಇಲ್ಲ, ಎಂಟು ದಿನ ಇರಬೇಕು, ನನಗೆ ರೂಮ್ ಇಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಕೊನೆಗೆ ನಾನೇ ಯೋಚನೆ ಮಾಡಿದೆ, ಅಂದರೆ ನಾನೇ ಒಂದು ನಿರ್ಧಾರ ಮಾಡಿದೆ. ಏನು ಅಂತಂದರೆ, ಹೇಗಿದ್ರು ನಾನು ಕಾರಲ್ಲಿ ಮಂತ್ರಾಲಯಕ್ಕೆ ಹೋಗ್ತೀನಿ, ಮಂತ್ರಾಲಯದಲ್ಲೇ ಎಲ್ಲೋ ಒಂದು ಕಡೆ ಕಾರ್ ನಿಲ್ಲಿಸೋದು, ಬೇಕಾದರೆ ಕಾರಲ್ಲೇ ಮಲಗೋದಾಗಲಿ, ಬೆಳಗ್ಗೆ ಎಲ್ಲ ಮಠದಲ್ಲೇ ಇರ್ತೀನಿ ನಾನು, ರಾತ್ರಿ ಬಂದು ಕಾರಲ್ಲೇ ಮಲ್ಕೊಂಬಿಡೋಣ, ಬೆಳಗ್ಗೆ ಎದ್ದು ಸ್ನಾನಕ್ಕೆ ವ್ಯವಸ್ಥೆ ಇರುತ್ತೆ, ನಾನು ಸ್ನಾನ ಮಾಡಿಕೊಂಡು ರಾಯರ ದರ್ಶನ ಮಾಡೋಣ, ಈ ಥರ ನಿರ್ಧಾರ ಮಾಡಿಕೊಂಡು ಮಂತ್ರಾಲಯಕ್ಕೆ ಕಾರ್ ತಗೊಂಡು ಹೊರಟೆ. ಮಂತ್ರಾಲಯಕ್ಕೆ ಹೋದ್ಮೇಲೆ ಅಲ್ಲಿ ನಾನು ರೆಗ್ಯುಲರ್ ಆಗಿ ಉಳಿಯುವಂತಹ ಶ್ರೀನಿಕೇತನಂ ಲಾಡ್ಜಲ್ಲಿ ಹಿಂದಿನ ದಿವಸ, ಅಂದರೆ ಇನ್ನೂ ಆರಾಧನೆ ಶುರುವಾಗಿಲ್ಲದೆ ಇದ್ದಿದ್ದರಿಂದ ರೂಮ್ ಸಿಕ್ಕಿತ್ತು. ಅಲ್ಲಿ ಒಂದು ರೂಮ್ ತಗೊಂಡೆ. ಅವ್ರಿಗೆ ಹೇಳಿದೆ, ನನಗೆ ಆರಾಧನೆಗೆ ಏನಾದ್ರು ರೂಮ್ ಸಿಗುತ್ತಾ, ಇಲ್ಲಿ ಕಂಟಿನ್ಯೂ ಮಾಡ್ಬೋದಾ ಅಂತ. ಇಲ್ಲ ಸರ್, ಎಲ್ಲ ರೂಮ್ಗಳು ಬುಕ್ಕಾಗಿ ಹೋಗ್ಬಿಟ್ಟಿದೆ, ಅಕಸ್ಮಾತ್ ಯಾರಾದರೂ ಬರಲಿಲ್ಲ ಅಂತಂದರೆ ನಿಮಗೆ ರೂಮ್ ಕೊಡ್ಬೋದು, ನಾಳೆ ಬೆಳಗ್ಗೆ ತನಕ ಟೈಮ್ ಇದೆ, ನೋಡೋಣ, ಯಾರಾದರೂ ಕ್ಯಾನ್ಸಲ್ ಮಾಡಿದ್ರೆ ನಿಮಗೆ ರೂಮ್ ಕೊಡ್ತೀವಿ ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಹಿಂದಿನ ದಿವಸನೇ ಹೋಗಿದ್ರಿಂದ ರೂಮಲ್ಲಿ ಉಳ್ಕೊಂಡೆ. ಮಾರನೇ ದಿವಸ ನನಗೆ ರೂಮ್ ಸಿಕ್ಕಿಲ್ಲ. ಆದರೂ ಕೂಡ ನನ್ನ ಮನಸ್ಸಲ್ಲಿ ರಾಯರು ನನಗೆ ಎಲ್ಲೋ ಒಂದು ಕಡೆ ಉಳಿಯೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟೇ ಕೊಡ್ತಾರೆ ಅನ್ನುವಂತಹ ನಂಬಿಕೆ. ನೋಡಿ, ರಾಯರ ವಿಚಾರದಲ್ಲಿ ನಾವು ನಂಬಿದಾಗ ಮಾತ್ರ ಇಂತಹ ಪವಾಡಗಳು, ಜೊತೆಗೆ ರಾಯರು ನಿನ್ನ ಜೊತೆ ನಾನು ಇದ್ದೀನಿ ಅಂತ ತೋರಿಸೋದಕ್ಕೆ ಸಾಧ್ಯ. ಅದಕ್ಕೆ ಈ ಘಟನೆನೇ ಸಾಕ್ಷಿ. ಸರಿ, ನಾನು ಅವತ್ತು ಉಳ್ಕೊಂಡೆ. ಮಾರನೇ ದಿವಸ ರಾಯರ ಪ್ರದಕ್ಷಿಣೆ ನಮಸ್ಕಾರ, ಹೆಜ್ಜೆ ನಮಸ್ಕಾರ, ನಂದು ಏನೇನು ಸೇವೆ ಇದೆಯೋ ಅದನ್ನೆಲ್ಲ ಮುಗಿಸ್ಕೊಂಡೆ. ಸಾಯಂಕಾಲ ವಾಪಸ್ಸು ಬರಬೇಕು. ವಾಪಸ್ ಬರೋದ್ರಲ್ಲಿ ನಾನೇನು ಮಾಡಿದೆ ಅಂತಂದರೆ, ಇನ್ನೂ ಸಮಯ ಇದೆಯಲ್ಲ, ಪ್ರಸಾದ ಪ್ಯಾಕ್ ಮಾಡೋಣ ಅಂತ ಅಂದ್ಬಿಟ್ಟು ಪ್ರಸಾದ ಪ್ಯಾಕ್ ಮಾಡುವಂತಹ ಸ್ಥಳಕ್ಕೆ ಹೋದೆ. ನಿಮಗೆಲ್ಲ ಗೊತ್ತಿರುತ್ತೆ, ಪರಿಮಳ ಪ್ರಸಾದ ತಯಾರಾಗ್ತಾ ಇರುತ್ತಲ್ಲ, ಆ ಸ್ಥಳದಲ್ಲಿ ಪರಿಮಳ ಪ್ರಸಾದ ಪ್ಯಾಕ್ ಮಾಡೋದಕ್ಕೆ ಅಂತ ಹೋಗಿ ಅಲ್ಲಿ ಕೂತ್ಕೊಳ್ಳೋಣ ಅಂತಂದರೆ ಎಲ್ಲರೂ ಅಲ್ಲಿ ಆಲ್ರೆಡಿ ಪ್ರಸಾದ ಪ್ಯಾಕ್ ಮಾಡೋದಕ್ಕೆ ಕೂತ್ಬಿಟ್ಟಿದ್ದಾರೆ. ನನಗೆ ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲ. ಏನು ಮಾಡಲಿ ಏನು ಮಾಡಲಿ ಅಂತ ಎಲ್ಲ ಕಡೆ ಹೀಗೆ ಹುಡುಕ್ತಾ ಇದ್ದಾಗ ಅಲ್ಲೆಲ್ಲ ಒಂದು ಕಡೆ ಒಂದು ಜಾಗ ಸಿಕ್ತು. ಯಾರೋ ಒಬ್ಬರು ಹೆಣ್ಮಗಳು ಕೂತ್ಕೊಂಡಲ್ಲಿ ಪ್ರಸಾದ ಪ್ಯಾಕ್ ಮಾಡ್ತಾಯಿದ್ರು. ಅವ್ರ ಪಕ್ಕ ಒಂದು ಜಾಗ ಇತ್ತು. ಸರಿ, ಹೇಗೂ ಜಾಗ ಇದೆಯಲ್ಲ ಅಂತ ಅಂದ್ಬಿಟ್ಟು ನಾನು ಹೋಗಿ ಅವ್ರ ಪಕ್ಕ ಕೂತ್ಕೊಂಡೆ. ಮೇಡಮ್, ಒಂದು ಸ್ವಲ್ಪ ಆ ಕಡೆಗೆ ಹೊತ್ಕೊಳ್ತೀರಾ, ನಾನು ಒಂದು ಸ್ವಲ್ಪ ಪ್ರಸಾದ ಪ್ಯಾಕ್ ಮಾಡ್ತೀನಿ ಅಂತಂದೆ. ಅಯ್ಯೋ ಸರ್ ಕೂತ್ಕೊಳ್ಳಿ, ಅದಕ್ಕೇನಂತೆ ಅಂತ ಪಾಪ ಅವರು ನನಗೆ ಜಾಗ ಬಿಟ್ಟರು. ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ನಾನು ಪ್ರಸಾದ ಪ್ಯಾಕ್ ಮಾಡೋದನ್ನು ಶುರು ಮಾಡಿದೆ. ಪ್ರಾರಂಭ ಮಾಡಿ ಎರಡು ನಿಮಿಷ ಆಗಿಲ್ಲ, ನೋಡಿ ರಾಯರು ಹೇಗೆ ಕನೆಕ್ಟ್ ಆಗ್ತಾರೆ ಅನ್ನೋದು ಇಲ್ಲಿಂದ ಆರಂಭ ಆಗುತ್ತೆ. ನಾನು ಪ್ರಸಾದ ಪ್ಯಾಕ್ ಮಾಡ್ತಾ ಇರುವಾಗಲೇ ನನ್ನ ಪಕ್ಕ ಕೂತಿದ್ರಲ್ಲ ಆ ಹೆಣ್ಮಗಳು, ಅವರು, ಸರ್ ನೀವು ಎಲ್ಲಿಂದ ಬಂದಿದ್ದೀರಾ ಅಂತ ಕೇಳಿದ್ರು. ನಾನು ಬೆಂಗಳೂರಿಂದ ಬಂದಿದ್ದೀನಿ ಮೇಡಮ್ ಅಂದೆ. ಸುಮ್ಮನಾದೆ. ಜೊತೆಗೆ ಅವ್ರು ಕೇಳಿದ್ಮೇಲೆ ನಾನು ಅದಕ್ಕೆ ಒಂದು ಸ್ವಲ್ಪ ಮಾತಾಡಬೇಕಲ್ಲ, ಅದೊಂದು ಸೌಜನ್ಯತೆ ಅಲ್ವಾ ಅಂದ್ಬಿಟ್ಟು, ನೀವೆಲ್ಲಿಂದ ಬಂದಿದ್ದೀರಾ ಅಂದೆ. ನಾನು ಮೈಸೂರಿಂದ ಬಂದಿದ್ದೀನಿ ಅಂತಂದರು. ಹೌದಾ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಮತ್ತೆ ಎರಡು ನಿಮಿಷ ಬಿಟ್ಬಿಟ್ಟು ನೀವೇನು ಕೆಲಸ ಮಾಡ್ತೀರಾ ಅಂತಂದರು. ನಾನು ಆಯುರ್ವೇದ ಔಷಧಿಗಳನ್ನು ಕೊಡ್ತೀನಿ ಅಂತಂದೆ. ಜೊತೆಗೆ ಮತ್ತೆ ಅವ್ರನ್ನ ಉತ್ತರ ಕೇಳಬೇಕಲ್ಲ, ನೀವೇನು ಕೆಲಸ ಮಾಡ್ತೀರಾ ಅಂದೆ. ನಾನು ಟೀಚರ್ ಆಗಿದ್ದೀನಿ ಸರ್ ಅಂತಂದರು. ಸರಿ, ಸುಮ್ಮನಾದ್ವಿ. ಮತ್ತೆ ಎರಡು ನಿಮಿಷ ಆಯಿತು. ಸರ್ ನಿಮ್ಮ ಮೊಬೈಲ್ ನಂಬರ್ ಕೊಡ್ತೀರಾ ಅಂತಂದರು. ನೋಡಿ, ಅವರು ಆ ಕ್ಷಣದಲ್ಲಿ ನನಗೆ ಅಪರಿಚಿತರು, ನಾನು ಅವ್ರಿಗೆ ಅಪರಿಚಿತ, ಅವರು ನನಗೆ ಅಪರಿಚಿತರು. ಫೋನ್ ನಂಬರ್ ಕೊಡಿ ಅಂತ ಕೇಳಿದ್ರು.
ಸರಿ, ಫೋನ್ ನಂಬರ್ ತಗೊಳ್ಳಿ ಮೇಡಮ್, ಅದಕ್ಕೇನಂತೆ, ನಾನು ಆಯುರ್ವೇದ ಔಷಧಿಗಳನ್ನು ಕೊಡೋದ್ರಿಂದ ನಂಬರ್ ಕೇಳ್ತಾ ಇದ್ದಾರೆ ಅಂದ್ಕೊಂಡು ನಂಬರ್ ಕೊಟ್ಟೆ. ಮತ್ತೆ ನಾನು ಅವ್ರನ್ನ ಕೇಳಿದೆ, ನಿಮ್ಮ ನಂಬರ್ ಕೊಡಿ ಅಂತ. ಸರಿ ಅಂದ್ಬಿಟ್ಟು ಇಬ್ಬರು ನಮ್ಮ ನಮ್ಮ ನಂಬರ್ನ ನಾವು ಸೇವ್ ಮಾಡ್ಕೊಂಡ್ವಿ. ಒಂದು ಹತ್ತು ನಿಮಿಷ ಆಯಿತು. ಜೊತೆಗೆ ಅವಾಗ ಅವ್ರು ಕೇಳಿದ್ರು ನನಗೆ, ಸರ್ ನೀವು ಎಲ್ಲಿ ಉಳ್ಕೊಂಡಿದ್ದೀರಾ ಅಂತ ಕೇಳಿದ್ರು. ನಾನು ಹೇಳಿದೆ, ಮೇಡಮ್ ಈ ಥರ ಆಯಿತು ನನಗೆ, ಎರಡು ತಿಂಗಳು ಮೊದಲೇ ನಾನು ರೂಮ್ ಬುಕ್ ಮಾಡ್ಕೊಳ್ತಾ ಇದ್ದೆ, ಈ ಈ ವರ್ಷ ಯಾಕೋ ನನಗೆ ಅದು ಮಿಸ್ ಆಗಿಬಿಡ್ತು, ನನಗೆ ರೂಮ್ ಸಿಕ್ಕಿಲ್ಲ. ಆ್ಯಕ್ಚುಲಿ ನಾನು ಈ ಹೀಗೆ ಒಂದು ಕಡೆ ಉಳ್ಕೊಂಡಿದ್ದೀನಿ, ಅದು ಬೆಳಗ್ಗೆ ಖಾಲಿ ಮಾಡಬೇಕು ಅಂದಿದ್ದಾರೆ, ದೇವ್ರ ದಯದಿಂದ ಅಲ್ಲೇ ಕಂಟಿನ್ಯೂ ಆಗಿಬಿಟ್ರೆ ಸಾಕು ನನಗೆ ಅಂತ ಅಂದ್ಕೊಂಡೆ. ಹೌದಾ ಅಂತಂತ ಅಂದ್ಬಿಟ್ಟು ಸುಮ್ಮನಾದರು. ಸರಿ, ನಾನು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಪ್ರಸಾದ ಪ್ಯಾಕ್ ಮಾಡಿದೆ. ಆಮೇಲೆ ಅವ್ರಿಗೆ ಬರ್ತೀನಿ ಮೇಡಮ್ ಅಂತ ಹೇಳಿ ನಾನು ಅಲ್ಲಿಂದ ಎದ್ದು ನನ್ನ ಉಳ್ಕೊಂಡಿದ್ದಂತಹ ರೂಮ್ಗೆ, ಶ್ರೀನಿಕೇತ ನಮ್ಮ ಲಾಡ್ಜ್ಗೆ ಬಂದು ನನ್ನ ರೂಮಿಗೆ ಹೋಗಬೇಕು, ರಿಸೆಪ್ಷನ್ ಮುಂದೆ ಹೋಗಬೇಕು. ನನಗೆ ಒಂಥರ ಭಯ, ಎಲ್ಲಿ ಖಾಲಿ ಮಾಡಿ ಅಂತ ಹೇಳ್ಬಿಡ್ತಾರೋ ಅವರು ಲಾಡ್ಜ್ನವರು ಅಂತ. ಸರಿ, ಒಂದು ಭಯದಲ್ಲೇ ರಿಸೆಪ್ಷನ್ನಿಂದ ಹಾಗೇ ಮೂವ್ ಆದೆ. ಅಲ್ಲಿದ್ದವ್ರು ಯಾರು ಏನೂ ಅನ್ನಲಿಲ್ಲ, ಹಬ್ಬ ಸದ್ಯ ಯಾರು ಏನೂ ಹೇಳಲಿಲ್ಲ, ಯಾರೋ ರೂಮ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ, ನನಗೆ ರೂಮ್ ಕಂಟಿನ್ಯೂ ಆಗುತ್ತೆ ಅಂದ್ಕೊಂಡು ನಾನು ನನ್ನ ರೂಮ್ಗೆ ಹೋದೆ. ನನ್ನ ರೂಮ್ಗೆ ಹೋಗಿ ಐದು ನಿಮಿಷ ಆಗಿದೆ, ನನಗೆ ರಿಸೆಪ್ಷನಿಂದ ಫೋನ್ ಬಂತು. ಸರ್ ಇವಾಗ ಫೋನ್ ಬಂದಿತ್ತು, ನೀವು ಉಳ್ಕೊಂಡಿರುವಂಥ ರಿಸರ್ವ್ ಮಾಡಿರುವಂಥ ರೂಮ್ನವರು ಬರ್ತಾ ಇದ್ದಾರೆ, ನೀವು ರೂಮ್ ಖಾಲಿ ಮಾಡಬೇಕು ಅಂತ. ನೋಡಿ, ನಾನು ಮಠ ಮಠದಿಂದ ರೂಮ್ಗೆ ಹೋದಾಗ ರಾತ್ರಿ ಹತ್ತುವರೆ ಹತ್ತು ಮುಕ್ಕಾಲಾಗಿತ್ತು, ಹನ್ನೊಂದೇ ಆಗಿತ್ತು ಅಂತ ಅನ್ಸತ್ತೆ. ಹನ್ನೊಂದು ಗಂಟೆ ನಾನು ರೂಮ್ ಖಾಲಿ ಮಾಡ್ಕೊಂಡು ಎಲ್ಲಿ ಹೋಗಲಿ? ನಾನು ಅವ್ರಿಗಂದೆ, ಏನ್ರಿ ನೀವು ಹನ್ನೊಂದು ಗಂಟೆ ಇವಾಗ ಇವಾಗ ರೂಮ್ ಖಾಲಿ ಮಾಡಿ ಅಂತಂದರೆ ನಾನು ಎಲ್ಲಿ ಹೋಗೋದು ಅಂತಂದೆ. ಅವರು, ಇಲ್ಲ ಸರ್, ಅವ್ರು ಬೆಳಗ್ಗೆ ಬರ್ತಾ ಇದ್ದಾರೆ, ನೀವು ಇವಾಗ ರಾತ್ರಿ ಉಳ್ಕೊಳ್ಳಿ ಪರವಾಗಿಲ್ಲ, ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆ ಖಂಡಿತ ನೀವು ರೂಮ್ ಖಾಲಿ ಮಾಡಬೇಕು ಅಂದರು. ನೋಡಿ, ಮಾರನೇ ದಿವಸ ಪೂರ್ವಾರಾಧನೆ, ಅವತ್ತು ಪೂರ್ವಾರಾಧನೆ ಶುರುವಾಗಬೇಕು, ರೂಮ್ ರಿಸರ್ವ್ ಮಾಡಿದವರು ಬರ್ತಾ ಇದ್ದಾರೆ. ನನಗೆ ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಬಂತು. ಇಂತಹ ಸಂದರ್ಭದಲ್ಲಿ ಅಂದರೆ ರಿಸರ್ವೇಷನ್ನು ಮಾಡಿದವರು ಬರ್ತಾ ಇದ್ದಾರೆ ಅಂತ ಆ ಲಾಡ್ಜ್ನಿಂದ ಆಫೀಸಿಂದ ನನಗೆ ಫೋನ್ ಬಂತಲ್ಲ, ಫೋನ್ ಮಾಡಿದ್ಮೇಲೆ ನಾನು ಫೋನ್ ಕಟ್ ಮಾಡಿ ಕೆಳಗಿಟ್ಟೆ, ಒಂದು ಸೆಕೆಂಡು ಆಗಿಲ್ಲ. ಆಗ ನನಗೆ ಆ ಪ್ರಸಾದ ಪ್ಯಾಕ್ ಮಾಡುವಾಗ ಸಿಕ್ಕಿದ್ರಲ್ಲ ಮೇಡಮ್ ಸಿಕ್ಕಿದ್ರಲ್ಲ, ಅವ್ರು ನನಗೆ ಫೋನ್ ಮಾಡಿದ್ರು, ಸರ್ ಎಲ್ಲಿ ಹೋದ್ರಿ ನೀವು ಅಂತಂದರು. ಮೇಡಮ್ ನಾನು ರೂಮಿಗೆ ಬಂದ್ಬಿಟ್ಟೆ, ಪ್ರಸಾದ ಎಲ್ಲ ಪ್ಯಾಕ್ ಮಾಡಾಯ್ತು, ರಥೋತ್ಸವ ಎಲ್ಲ ನೋಡಾಯ್ತಲ್ಲ, ನಾನು ನನ್ನ ರೂಮಿಗೆ ಬಂದೆ. ರೂಮಲ್ಲಿ ಇವಾಗ ಫೋನ್ ಮಾಡಿ ಹೀಗೆ ಅಂತ ಹೇಳ್ತಾ ಇದ್ದಾರೆ, ನನಗೆ ರೂಮ್ ಬೆಳಗ್ಗೆ ಖಾಲಿ ಮಾಡಬೇಕು ಅಂತಂದೆ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ, ನಮ್ಮ ರೂಮ್ ಇದೆಯಲ್ಲ ಬಂದ್ಬಿಡಿ ನಮ್ಮ ರೂಮ್ಗೆ ಅಂತಂದರು. ನೋಡಿ, ಹೋಗಿ ಕೂತ್ ಎರಡು ನಿಮಿಷ ಆಗಿಲ್ಲ, ಅವರು ನನಗೆ ಅಪರಿಚಿತರು, ಅವ್ರು ಯಾರು ಅಂತಾನೆ ಗೊತ್ತಿಲ್ಲ.
ನನಗವ್ರು ಯಾರು ಅಂತ ಗೊತ್ತಿಲ್ಲ, ಅವ್ರಿಗೆ ನಾನು ಯಾರು ಅಂತ ಗೊತ್ತಿಲ್ಲ. ಅಲ್ಲಿ ಅವರೇ ನನ್ನನ್ನು ಪರಿಚಯ ಮಾಡಿಕೊಂಡು ನನ್ನ ಫೋನ್ ನಂಬರ್ ತಗೊಂಡಿದ್ರು. ಇಲ್ಲಿಗೆ ಬಂದು ಈ ಥರ ಆಗಿದೆ ಅಂದ ತಕ್ಷಣನೇ ಅವರು, ಸರ್ ಯೋಚನೆ ಯಾಕೆ ಮಾಡ್ತೀರಾ ಸರ್, ನಮ್ಮದೇ ರೂಮ್ ಇದೆ, ನಾವು ಡೋನರು, ನಮ್ಮ ರೂಮಲ್ಲೇ ಉಳ್ಕೊಳ್ಳೋರಂತೆ, ಬನ್ನಿ ನೀವು ಅಂತಂದರು. ನನಗೆ ಆದರೂ ಒಂಥರ ಸಂಕೋಚ ಆಯಿತು. ಮೇಡಮ್ ನೀವು ನಿಮ್ಮ ಫ್ಯಾಮಿಲಿಯವರೆಲ್ಲ ಇರ್ತೀರಾ, ತೊಂದರೆ ಆಗಲ್ವಾ? ಖಂಡಿತ ತೊಂದರೆ ಆಗಲ್ಲ, ನೀವು ರಾಯರ ಭಕ್ತರು, ನಾವು ರಾಯರ ಭಕ್ತರೇ, ಬಂದ್ಬಿಡಿ ಇವಾಗ್ಲೇ ಕಾರ್ ತಗೊಂಡು ಬಂದ್ಬಿಡಿ, ನಿಮ್ಮ ಲಗೇಜ್ ಎಲ್ಲ ನಾವು ಇಳಿಸ್ಕೊಳ್ತೀವಿ ಅಂತಂದರು. ಲಗೇಜನ್ನು ನಾವು ಎತ್ಕೊಂಡು ಹೋಗ್ತೀವಿ ಅಂತಂದರು. ನೋಡಿ, ಇದು ನಿಜವಾದ ರಾಯರ ಭಕ್ತರ ಮನಸ್ಥಿತಿ ಏನು ಅನ್ನೋದು ಇದು. ನನ್ನ ಲಗೇಜನ್ನು, ನನ್ನ ಬ್ಯಾಗ್ಗಳನ್ನು ಡೋನರ್ ಅವರು, ಅವ್ರದ್ದೇ ಒಂದು ರೂಮ್ ಇದೆ ಅಲ್ಲಿ, ಅವರು ನಾವು ಬ್ಯಾಗ್ ಎತ್ಕೊಂಡು ಬರ್ತೀವಿ ಅಂತಂದರೆ ನನ್ನ ಮನಸ್ಸಿಗೆ ಏನಾಗಬೇಡ, ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ರಾಯರು ಅಂದರೆ ನಾನು ರಾಯರನ್ನು ನಂಬಿದ್ದೆ, ರಾಯರು ಏನೋ ಒಂದು ವ್ಯವಸ್ಥೆ ಮಾಡಿಕೊಡ್ತಾರೆ ನನಗೆ ಅಂತ. ಒಂದೇ ಸೆಕೆಂಡಲ್ಲಿ ನನಗೆ ಅವರು ನನಗೆ ನನ್ನ ರೂಮಿಗೆ ಬಂದ್ಬಿಡಿ, ನಾನು ಇವಾಗಲೇ ರೂಮ್ ಖಾಲಿ ಮಾಡಿಬಿಡಿ, ನಾವು ನಮ್ಮ ರೂಮಲ್ಲಿ ಉಳ್ಕೊಳ್ಳಿ ಅಂತ ಹೇಳಿದ್ರು. ನಾನಂದೆ ಇಲ್ಲ, ಈಗ ರಾತ್ರಿ ಹನ್ನೊಂದಾಗಿದೆ, ಬೆಳಗ್ಗೆ ಬರ್ತೀನಿ ಅಂತ ಹೇಳಿ ಮಾರನೇ ದಿವಸ ಬೆಳಗ್ಗೆ ನನ್ನ ಲಗೇಜನ್ನೆಲ್ಲ ಕಾರಲ್ಲಿ ಇಟ್ಕೊಂಡು ಅವ್ರ ರೂಮ್ಗೆ ಹೋದೆ. ಎಂಟು ದಿನಗಳ ಕಾಲ ರಾಯರ ಆರಾಧನೆ ನಡೆದಾಗ ಅವರ ರೂಮಲ್ಲಿ ಉಳ್ಕೊಂಡೆ. ನಿಮ್ಗೆ ಆಶ್ಚರ್ಯ ಅನ್ಸುತ್ತೋ ಏನು ಅನ್ಸುತ್ತೋ ಅದು ನಿಮ್ಮ ಊಹೆಗೆ ಬಿಟ್ಟಿದ್ದು. ನಾನು ಹೇಳಿದ ಹಾಗೆ ಒಬ್ಬ ಅಪರಿಚಿತ ದಂಪತಿಗಳು ನನಗೆ ಅವರ ರೂಮಲ್ಲಿ ಆಶ್ರಯ ಕೊಟ್ಟರು. ಆಶ್ರಯ ಕೊಟ್ಟಾಗಿಂದ ಕೊನೆ ತನಕನೂ ಅವ್ರು ಹೇಗೆ ನನ್ನ ಜೊತೆ ನಡ್ಕೊಂಡ್ರು ಅಂತಂದರೆ, ಎಷ್ಟೋ ವರ್ಷಗಳ ಪರಿಚಯನೇನೋ ಅವ್ರಿಗೆ ನಾನು, ಎಷ್ಟೋ ವರ್ಷಗಳ ಆತ್ಮೀಯನೇನೋ ನಾನು, ಅವರ ಬಂಧು ಏನೋ ನಾನು ಅನ್ನೋ ರೀತಿಯಲ್ಲಿ ಎಷ್ಟು ಪ್ರೀತಿಯಿಂದ ನನ್ನನ್ನು ನೋಡಿಕೊಂಡ್ರು ಅಂದರೆ ಅದನ್ನು ನಾನು ನನ್ನ ಉಸಿರು ಇರೋ ತನಕ ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಈ ಘಟನೆ ಕಳೆದ ವರ್ಷ ನಡೆದಿದ್ದು. ನೋಡಿ, ರಾಯರು, ನಾನು ಅವರು ನಂಬಿದೆ, ಮಂತ್ರಾಲಯಕ್ಕೆ ಹೋದರೆ ರಾಯರು ಆರಾಧನೆಗೆ ನನಗೆ ಎಲ್ಲೋ ಒಂದು ಕಡೆ ವ್ಯವಸ್ಥೆ ಮಾಡೇ ಮಾಡಿಕೊಡ್ತಾರೆ ಅಂತ ನಂಬಿದೆ. ಆ ನಂಬಿಕೆಯನ್ನ ನಾನು ಏನು ರಾಯರ ಮೇಲೆ ಇಟ್ಟೆ, ನೀನು ಯೋಚನೆ ಮಾಡಬೇಡ ನಾನಿದ್ದೀನಿ ಅಂತ ರಾಯರು ಆ ದಂಪತಿಗಳ ಮೂಲಕ ಅವರ ರೂಮ್ನಲ್ಲಿ ನನಗೆ ಆಶ್ರಯ ಕೊಟ್ಟು ರಾಯರು ನನ್ನ ಜೊತೆ ಇದ್ದಾರೆ ಅನ್ನೋದನ್ನ ಮತ್ತೊಮ್ಮೆ ನಿರೂಪಿಸ್ತಾನೇ ಇದ್ದಾರೆ. ಇದು ಹೀಗೆ ನಡೀತಾ ಇದೆ. ಇಂಥ ಅನುಭವಗಳು ಸಾಕಷ್ಟು ಆಗಿದೆ. ಮುಂದಿನ ಸಂಚಿಕೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ನನ್ನ ಜೊತೆ ಯಾವಾಗಲೂ ಇರ್ತಾರೆ ಅನ್ನೋದಕ್ಕೆ ಆದಂತಹ ಮತ್ತೊಂದು ಅನುಭವನ ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ಸ ನಿ ರೆ ಸ ರಿ ದೋಂ ತ ನ ತ ರಿ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ ನಾ ನಾ.